ಕಾಡಸಿದ್ದೇಶ್ವರ ಮಠ ಸುತ್ತಗಟ್ಟಿಯಲ್ಲಿ ಇವತ್ತು ಎಂತ ಅದ್ಭುತ ಕಾರ್ಯ ನಡೆಯತೈತಪ್ಪ ಅಂತ ಹೇಳ್ರೆ, ಈ ನಮ್ಮ ಅಜ್ಜವರ ಆಶೀರ್ವಾದ ಅಧ್ಯಕ್ಷತೆಯಲ್ಲಿ ಇವತ್ತಿನ ಪ್ರಪಂಚದಾಗ ಏನಾಗೈತಪ್ಪ ಅಂದ್ರ ನಮ್ಮ ವಾತಾವರಣ ಎಲ್ಲಾ ವಾಹನಗಳಿಂದ ಕಾರ್ಖಾನೆಗಳಿಂದ ಎಲ್ಲಾ ವಿಷಪೂರಿತ ಆಗೈತಿ. ಅದರಿಂದ ಸಾಕಷ್ಟು ರೋಗಗಳು ಬರ್ತಾವ. ಎಷ್ಟೆಷ್ಟೋ ದವಾಖಾನಿಗೆ ಲಕ್ಷ ಗಂಟ್ಲೆ ಶ್ರೀಮಂತ ಕೋಟಿ ಗಂಟ್ಲೆ ವಿದೇಶಕ್ಕೆ ಹೋಗಿ ಆಪರೇಷನ್ ಮಾಡ್ಕೊಂಡು ಟ್ರೀಟ್ಮೆಂಟ್ ತಗೊಳತಾರ. ಅದಕ್ಕೆ ಯಾವ್ದು ಪರಿಹಾರ ಇಲ್ಲ. ಆದ್ರ ಈ ಭೂಲೋಕದ ಅದ್ಭುತ ಒಂದ ಆ ಪ್ರಾಣಿ ಅಂದ್ರ ಹಸು. ಯಾಕಂದ್ರ ನಮ್ಮ ಭಾರತೀಯ ಪರಂಪರೆಯಲ್ಲಿ ಆ ಹಸು ಬಹಳಷ್ಟು ಒಂದ ಬೆಲೆ ಐತಿ. ಯಾಕಂತ ಕೇಳಿದ್ರ ಯಾವುದೇ ಡಾಕ್ಟರು ಯಾವುದೇ ಮನುಷ್ಯ ಆ ಅವ್ರ ಕೈಯಿಂದ ಮಾಡದೇ ಇರ್ತಕ್ಕಂತ ಕಾರ್ಯವನ್ನ ಈ ಆಕಳಿಂದ ಮಾಡಾಕ್ ಸಾಧ್ಯತೆ. ಅದಕ್ಕಾಗಿ ಇವತ್ತಿನ ದಿವಸ ಏನ್ ಮಾಡ್ತಾರಪ್ಪ ಅಂದ್ರ ಈ ವಾತಾವರಣ ಶುದ್ಧೀಕರಣ ಇದು ವೈಜ್ಞಾನಿಕವಾಗೈತಿ. ಕೆಲವೊಂದಿಷ್ಟು ಜನ ಮೂಢನಂಬಿಕೆ ಹಾಗೆ ಈಗ ಅಂತ ಹೇಳ್ತಾರ್ರಿ. ಆದ್ರೆ ನಮ್ಮ ಮುಂದ ಕಣ್ಣು ಮುಂದೆ ಕಾಣ್ತಕ್ಕಂತ ಸತ್ಯದ್ರಿ. ಯಾಕಂದ್ರೆ ಈ ವಾತಾವರಣ ಕಲುಷಿತ ಆಗಿರ್ತಕ್ಕಂತ ವಾತಾವರಣ ಶುದ್ಧ ಹೆಂಗ್ ಮಾಡೋದಪ್ಪ ಅಂದ್ರ ಒಂದೇ ಒಂದು ಕಾರಣ ಈ ಗೋವಿನಿಂದ ತಯಾರದಕ್ಕೆ ತಯಾರಿಸಿರ್ತಕ್ಕಂತ ಕುಳ್ಳಿಂದನಿಂದ. ಯಾಕಂದ್ರ ಈಗ ಕೆಲವೊಂದು ಜನ ಅಂತಾರ್ರಿ ಏನು ಅಂತೇಳಿ ಎಲ್ಲ ಅದು ಆ ವೈದಿಕ ಪರಂಪರೆ ಆ ನಮ್ ಪರಂಪರೆಗಳ ಅವಶ್ಯಕತೆ ಇಲ್ಲ. ಆದ್ರ ನಮಗ್ ಏನ್ ಬೇಕಾಯ್ತಿ ಈಗ ವಾತಾವರಣ ಶುದ್ಧ ಬೇಕು, ಶುದ್ಧ ಗಾಳಿ, ಶುದ್ಧ ಕುಡಿಯುವ ನೀರು, ಶುದ್ಧ ಆಹಾರ ಬೇಕಾಯ್ತಿ. ಅದಕ್ಕಾಗಿ ಈ ಜವಾರಿ ಆಕಳದ ಮೂತ್ರಿ ಮತ್ತು ಸಗಣಿಯನ್ನ ಭೂಮಿಗೆ ಹಾಕಿದ್ರ ಭೂಮಿ ಫಲವತ್ತತೆ ಆಗಿ ಒಳ್ಳೆ ಆಹಾರ ಸಿಗ್ತದೆ ಶರೀರಕ್ಕ. ಆ ನಂತರದಲ್ಲಿ ಈ ಹಿಂದ್ ಏನ್ ಮಾಡ್ತೀರಪ್ಪ ಅಂದ್ರ ನಮ್ಮಲ್ಲಿ ಕಾಕುಳ ತಾರಸ್ತಿರ್ರಿ. ಪ್ರತಿಯೊಂದು ನಮ್ಮ ಭಾರತೀಯ ದೇಶ ಭಾರತದಲ್ಲಿ ಏನಿತ್ತಪ್ಪ ಅಂದ್ರ ಒಲಿ ಪುಟಿ ಮಾಡ್ಬೇಕಂದ್ರ ಅದನ್ನ ಒಲಿ ಎದ್ರಿಂದ ಹೊತ್ತಿಸ್ತಿರಪ್ಪ ಅಂದ್ರ ಕುಳಿನ ಹೊತ್ತಿಸ್ತಿರು. ಅದಕ್ಕಾಗಿ ಅವಾಗ ವಾತಾವರಣ ಶುದ್ಧಿ ಇತ್ರಿ. ಈಗೆಲ್ಲ ನಾವ ವೈಜ್ಞಾನಿಕ ಯುಗದಾಗ ಬಂದ್ ಅದನ್ನೆಲ್ಲ ಬಿಟ್ಬಿಟ್ಟಿವ್ರಿ, ಗ್ಯಾಸ್ ಬಂದು. ಈಗ ನಮ್ಮ ವಾತಾವರಣ ಶುದ್ಧೀಕರಣ ಮಾಡ್ತಾರೆ ಯಾರು? ನಾವ್ ಕೆಡಸಾತದೆ ಹೊರತು ಅದಕ್ಕೆ ಪರ್ಯಾಯವಾಗಿ ಏನೂ ಇಲ್ಲ. ಅದಕ್ಕಾಗಿ ಈ ನಮ್ಮ ನಮ್ಮ ಗುರುಗಳ ಮಾರ್ಗದರ್ಶನದಾಗ ಅದ್ಭುತವಾದ ಕಾರ್ಯ ಮಾಡತ್ತಾರ. ಏನಪ್ಪಾ ಅಂದ್ರ ಇದ್ರಾಗ ನೀವು ಹೋಮ ಹವನವನ್ನು ಮಾಡೋದ್ರಿಂದ ಎಷ್ಟೋ ಆ ದುಡ್ಡನ್ನು ಖರ್ಚು ಮಾಡ್ತೀರಿ. ಅದಕ್ಕಿಂತ ಸುಲಭ ಮಾರ್ಗ ಅಂದ್ರ ಮನಿಯೊಳಗೆ ಇದನ್ನ ದಿವ್ಸ ಎರಡ್ ಕುಳ್ಳು ಸುಡುದ್ರಿಂದ ಏನಾಕೈತಿಪ್ಪ ಅಂದ್ರ ನಿಮ್ ಮನೆಯಲ್ಲಿ ಇರ್ತಕ್ಕಂತ ಋಣಾತ್ಮಕ ಶಕ್ತಿ ಹೋಗಿ ಧನಾತ್ಮಕ ಶಕ್ತಿ ಉತ್ಪನ್ನ ಆಕತಿ. ಆ ನಂತರ ನಮ್ಮ ವಾತಾವರಣ ಶುದ್ಧೀಕರಣ ಆಕತಿ, ನಮ್ಮ ಆರೋಗ್ಯನೂ ಒಳ್ಳೇದಾಕತಿ. ಅದಕ್ಕಾಗಿ ಇದ್ರಾಗ ಏನ್ ಹಾಕ್ಯಾರಪ್ಪ ಅಂದ್ರ ಒಂದು ಒಂಬತ್ತು ತರದ ಧಾನ್ಯಗಳನ್ನ ಹಾಕ್ಯಾರ. ಮತ್ತ ಎಲ್ಲಾ ಬೇಕಾಗಿರತಕ್ಕಂತ ಈ ವಾತಾವರಣ ಶುದ್ಧೀಕರಣ ಮಾಡ್ತಕ್ಕಂತ ಗಿಡಗಳ ತೊಗಟಿ ಹಾಕಿರ್ತಾರ. ಆ ನಂತರ ಮಸಾಲೆ ಪದಾರ್ಥ ಹಾಕಿರ್ತಾರ. ಹಿಂಗಾಗಿ ಇದೊಂದು ಅದ್ಭುತ ಕಾರ್ಯ. ವಿಶೇಷ ಅಂದ್ರ ಇದು ಎಲ್ಲೂ ಇಲ್ಲಿವರೆಗೆ ಯಾರು ಮಾಡಿಲ್ಲ ಅಂತ ನಮಗ ಅನಸ್ತತಿ. ಇದೊಂದು ಅದ್ಭುತ ಕಾರ್ಯ ಮಾಡ್ಯಾರ. ಇದು ಬಹಳಷ್ಟು ಬೇಡಿಕೆ ಐತಿ. ನಾವೇನ್ ಅರ್ಥ ಮಾಡ್ಕೋಬೇಕಂದ್ರ ನಾವು ವಿದೇಶಕ್ಕ ಬೇರೆ ರಾಜ್ಯಕ್ಕೆ ಕಳ್ಸತ್ತದು ಅದು ಮುಖ್ಯ ಅಲ್ಲ. ನಮ್ಮಲ್ಲಿ ಜನಗಳು ಉಪಯೋಗ ಮಾಡ್ರಂದ್ರ ನಮ್ಮ ವಾತಾವರಣ ಶುದ್ಧೀಕರಣ ಆಕತಿ, ನಮ್ಮ ಮನಸ್ಸು ಶುದ್ಧ ಆಕತಿ. ಯಾಕಂದ್ರಪ್ಪ ಅಂದ್ರ ಮನುಷ್ಯ ಜನ್ಮ ಹುಟ್ಟಿ ಬಂದ ಮುಖ್ಯ ಕಾರಣ ಏನಪ್ಪಾ ಅಂದ್ರ ಮೋಕ್ಷವನ್ನು ಹೊಂದ್ಬೇಕಾಗೈತಿ. ಅಂದ್ರ ನಮ್ಮ ಆ ಮನಸ್ಸ ಏಕಾಗ್ರತೆಯಿಂದ ಕೂಡಿತ್ತಂದ್ರ ಅನುಕೂಲ ಆಕೈತ್ರಿ. ಅದಕ್ಕ ಅದಕ್ಕ ಏಕಾಗ್ರತೆಯಿಂದ ಕೂಡ್ಬೇಕಾದ್ರ ಪ್ರಸನ್ನತೆ ಇರ್ಬೇಕು, ಆ ವಾತಾವರಣ ಶುದ್ಧ ಇರ್ಬೇಕು. ಅದಕ್ಕ ಈ ಈ ಗೋಮೂತ್ರ ಮತ್ತು ಸಗಣಿಯಿಂದ ತಯಾರು ಮಾಡಿರ್ತಕ್ಕಂತ ಈ ಕುಳ್ಳು ಐತಲ್ಲ ಬಹಳ ಅದ್ಭುತ ಐತಿ. ಅದಕ್ಕೆ ಪ್ರತಿಯೊಬ್ಬರು ಮನ್ಯಾಗ ಉಪಯೋಗ ಮಾಡ್ರಿ. ಅದಕ್ಕ ಇದನ್ನ ಮಾಡಿ ಎಲ್ಲಾರು ಉಪಯೋಗ ಮಾಡಿ.
ಆ ವಾತಾವರಣ ಶುದ್ಧ ಮಾಡ್ಕೋರಿ, ತಾವು ಶುದ್ಧ ಆಗ್ರಿ ಅಂತೇಳಿ ನಮ್ಮ ಎರಡು ಮಾತು.